ಸರ್, ಸಾಕಷ್ಟು ಜನ ಈಗ ಇಂಡಸ್ಟ್ರಿ ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಬೇಕು ಅಂತ ಬರೋರಿದ್ದಾರೆ, ಹೀರೋಗಳಾಗಬೇಕು ಅಂತ ಬರೋರಿದ್ದಾರೆ. ಎಲ್ಲರದು ಇತ್ತೀಚೆಗೆ ಅದೇ ಕಂಪ್ಲೇಂಟ್ ಆಗಿದೆ. ಶೂಟಿಂಗ್ ಕರೆಕ್ಟ್ ಟೈಮ್ ಬರಲ್ಲ, ಹೊಸಬ್ರು ಕರೆಕ್ಟ್ ಟೈಮ್ ಬರಲ್ಲ, ಪ್ರಮೋಷನ್ಗೆ ಬರಲ್ಲ, ಈ ಥರದ್ದೆಲ್ಲವೂ ಕೂಡ ಇತ್ತೀಚೆಗೆ ಜಾಸ್ತಿ ಇದೆ. ಬಟ್ ಮೊದಲೆಲ್ಲ ತಮ್ಮ ಸಿನಿಮಾ ಅಂತ ಹೇಳಿ ಅದನ್ನು ಬಿಗಿದಪ್ಪಿ ನನ್ನ ಮಗು ಅನ್ನೋ ಥರ ಎಲ್ಲ ಆರ್ಟಿಸ್ಟ್ಗಳು ನೋಡ್ಕೊಳ್ತಾ ಇದ್ರು. ಈವನ್ ಅದೇ ಹಿರಿಯ ನಟ ನಟಿಯರು ಅಂತ ಯಾರಿದ್ದಾರೋ, ಸ್ಟಾರ್ಗಳೆಲ್ಲ, ಅದೇ ಅವರು ಕೂಡ ಹಾಗೆ ಪ್ರಮೋಷನ್ ಅಂತ ಬಂದಾಗ ಸೂಪರಾಗಿ ಮಾಡ್ತಾರೆ, ನಮ್ಮ ಸಿನಿಮಾ ಅದು, ನನ್ನ ಕೂಸು, ನನ್ನ ಮಗು ಅಂತ ಹೇಳಿ. ಇತ್ತೀಚೆಗೆ ಇದು ಜಾಸ್ತಿ ಆಗಿದೆ ಆ ಟ್ರೆಂಡು. ಒಂಥರ ಏ ಬಿಡು, ದುಡ್ಡಾಗಿದೆ, ಕೊಟ್ಟಾಗಿದೆ, ಶೂಟಿಂಗ್ ಮುಗ್ದಿದೆ, ಏನಾ ಮಾಡ್ಕೋತಾರೆ ಬಿಡು ಪ್ರೊಡ್ಯೂಸರ್ ಅನ್ನೋ ಥರ. ಅಂಥವ್ರಿಗೆಲ್ಲ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ ಮೇಡಮ್, ನಾನು ಕನ್ನಡದಲ್ಲಿ ಒಂದು 150ರಿಂದ 160 ಸಿನಿಮಾದವ್ರಿಗೆ ಆ್ಯಕ್ಟ್ ಮಾಡಿದ್ದೀನಿ. Doctor Rajkumar sir, Raghavendra Rajkumar sir ಬಿಟ್ಟು ವಿಷ್ಣು ಸರಿಂದ ಹಿಡಿದು ವಿನೋದ್ ಪ್ರಭಾಕರ್ ಅವ್ರವರೆಗೆ ಎಲ್ಲ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ದೀನಿ, ಸೂಪರ್ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ದೀನಿ. You name power star I've acted, Shivanna I've acted, Darshan sir I've acted, Sudeep I've acted, you take any name, I've acted with them. Vishnu sir ಜೊತೆ ನಾವು ಕೆಲಸ ಮಾಡ್ತಿದ್ವಿ. ಅವಾಗ ಒಂದು ಸಿನಿಮಾ ರಿಲೀಸ್ ಅಂತಂದರೆ ವಿಷ್ಣು ಸೇನಾ ಅಂತ ಸಿನಿಮಾ, ಇಡೀ ಟೀಮ್ನ ಕೂರಿಸ್ಕೊಂಡು ವಿಷ್ಣು ಸರ್ ಸ್ಕೆಚ್ ಹಾಕೋರು, ಏನು ಪ್ರಮೋಷನ್ ಮಾಡಬೇಕು, ಹೆಂಗೆ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಯಾವ ಊರಿಗೆ ಹೋಗಬೇಕು, ಬಿಫೋರ್ ರಿಲೀಸ್ ಎಲ್ಲಿಗೋ ಏನು ಮಾಡಬೇಕು, ಆಫ್ಟರ್ ರಿಲೀಸ್ ಏನು ಮಾಡಬೇಕು, ರಿಲೀಸ್ ಏನು ಮಾಡಬೇಕು, ಇಡೀ ಚಿತ್ರತಂಡ ಕೂತ್ಕೊಂಡು ಸೆಂಟ್ರಲ್ ಅವ್ರು ಕೂತಿರೋರು, ಕಾಲು ಮೇಲೆ ಕಾಲು ಹಾಕೊಂಡು ಬಿಳಿ ಒಂದು ಹಾಕೊಂಡು ಕೂತ್ಕೊಂಡು ಒಂದು ಪ್ರೋಗ್ರಾಮ್ ಮಾಡ್ಕೊಡೋರು. ನನಗೆ ರಮ್ಯಾ ಅವರು, ಸಂಜು ವೆಡ್ಸ್ ಗೀತಾ ಕೂತ್ಕೊಂಡು ಸ್ಕೆಚ್ ಮಾಡಿ ಸ್ಕೆಚ್ ಮಾಡಿ ಜಪಾನಿಗೆ ಮಾಡೋಣ, ಜಪಾನಿಗೆ ಮಾಡೋಣ, ಜಪಾನಿಗೆ ಮಾಡೋಣ, ಜಪಾನ್. ಗಣೇಶ್ ನನ್ನ ಕ್ಲೋಸ್ ಫ್ರೆಂಡ್, ಗೆಳೆಯ, ಇಷ್ಟು ದಿನ ಎತ್ತಿಟ್ಬಿಡೋಣ ರಿಲೀಸ್ಗೆ ಅರಮನೆ, ಇಷ್ಟು ದಿನ ಎತ್ತಿಟ್ಬಿಡೋಣ, ನಿಮಗೆ ಇನ್ನೇನು ಕೆಲಸ ಇಲ್ಲ, ಓನ್ಲಿ ಪ್ರಮೋಷನ್. ತಮನ್ನ ಲೇಟೆಸ್ಟ್, ತಮನ್ನವರು ನನಗೆ 11 ದಿನ ಡೇಟ್ ಕೊಟ್ಬಿಟ್ಟಿದ್ರು. Choose your date, plan your program. So ಇದು ಆಗಿಂದ ನಡ್ಕೊಂಡು ಬಂದಿದೆ, ಈಗಲೂ ಇದೆ. ಬಟ್ ಏನು ಗೊತ್ತಾ, ಕೆಲವರಷ್ಟೇ ಹಂಗೆ ಮಾಡೋದು. ನಿಮ್ಗೊಂದು ಸತ್ಯ ಹೇಳ್ಬಿಡ್ತೀನಿ ಕೇಳಿ, ಯಾರು ಸಿನಿಮಾನ ಪ್ರೀತಿಸ್ತಾರೋ ಸಿನಿಮಾ ಅವರನ್ನು ಪ್ರೀತಿಸುತ್ತೆ, ಇಲ್ಲಾಂದರೆ ಸಿನಿಮಾ ಅವ್ರಿಗೆ ಅನ್ನ ಹಾಕಲ್ಲ. ಇದಿಷ್ಟೇ ಸತ್ಯ. ಸಿನಿಮಾನ ಪ್ರೀತಿಸಿ, ಅದು ನಿಮ್ಮನ್ನು ಪ್ರೀತಿಸುತ್ತೆ. ನಾವು ಇವತ್ತು 11ನೇ ಸಿನಿಮಾ, 12, ಇನ್ನೂ 4 ಸಿನಿಮಾ ಆಫರ್ ಇದೆ ನನಗೆ. ಯಾಕೆ ಬದುಕ್ತಾ ಇದ್ದೀವಿ ಅಂತಂದ್ರೆ, ಯಾಕೆ ಒದ್ದಾಡ್ತೀವಿ ಒಂದು ಸಿನಿಮಾಗೋಸ್ಕರ? ಇವತ್ತು ಈ ಕಂಪ್ಲೇಂಟ್ ಯಾಕೆ, ಒಂದು ಸಿನಿಮಾಗೆ ಬಂದಿಲ್ವಲ್ಲ ಅಂತ. ನನಗೂ ಅವ್ರಿಗೇನು ಪರ್ಸನಲ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿಲ್ವಲ್ಲ ನಾನು. ಒಂದು ಸಿನಿಮಾಗೋಸ್ಕರ ಹೋರಾಟ ಮಾಡ್ತೀವಿ. ಒಂದು ಸಿನಿಮಾ ಅನ್ನೋದು ಅನ್ನ ಹಾಕುತ್ತೆ ನಮಗೆ, ಜೀವನ ಕೊಡುತ್ತೆ, ಹೆಸರು ಕೊಟ್ಟಿದೆ. ಇವತ್ತು ನಾನಾಗಲಿ, ರಚಿತಾರಾಮ್ ಅವರಾಗಲಿ, ಆಡಿಯನ್ಸ್ ಮಧ್ಯೆ ಈ ರೇಂಜಿಗೆ ಬೆಳೆದಿದ್ದೀವಿ ಅಂತಂದರೆ ಅದು ಆಡಿಯನ್ಸ್, ಪ್ರೇಕ್ಷಕ ಮಹಾಪ್ರಭು ಕೊಟ್ಟಿರೋ ಜಾಗ ಇದು. ನೀವು ಬಿಂದ್ಯಾರಾಮಾಗೆ ಉಳ್ಕೋಬೇಕಾಗಿತ್ತು, ನಾನೆಲ್ಲ ಒಂದು ಹಳ್ಳಿ ನಾಗಶೇಖರಾಗೆ ಉಳ್ಕೋಬೇಕಾಗಿತ್ತು. ನಮ್ಮನ್ನು ಜನ ಬೆಳೆಸಿದರೆ ಜನಕ್ಕೆ ಗೌರವ ಕೊಡಬೇಕು. ಸಿನಿಮಾ ನಮ್ಮನ್ನು ಸಿನಿಮಾ ಬದುಕಿಸಿದೆ, ಸಿನಿಮಾಗೆ ಗೌರವ ಕೊಡಬೇಕು. ಅದನ್ನು ಕಲ್ತ್ಕೊಳ್ಳಿ, ಎಲ್ಲರೂ ಒಳ್ಳೇದಾಗ. ಅದನ್ನು ಯಾರು ಕಲಿಯಲ್ಲ ಅವ್ರು ಯಾರು ಉದ್ಧಾರ ಆಗಲ್ಲ.